ವಚನ ಸಾಹಿತ್ಯದ ಬಗ್ಗೆ ತಮಗೆಲ್ಲರಿಗೂ ಪರಿಚಯ ಇದೆ ಅಂತ ಭಾವಿಸಿಕೊಂಡಿದ್ದೇನೆ. ಕನ್ನಡದ ಅಮೂಲ್ಯವಾಗಿರುವಂಥ ಸಾಹಿತ್ಯ, ಮೇರು ಸಾಹಿತ್ಯ ಅಂದರೆ ವಚನ ಸಾಹಿತ್ಯ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಸಮಾಜದಲ್ಲಿರುವಂಥ ಶೋಷಣೆಯನ್ನು ತಪ್ಪಿಸೋದಕ್ಕಾಗಿ, ಸಮಾಜದಲ್ಲಿ ಬೇರೂರಿರುವಂಥ ಮೂಢನಂಬಿಕೆ, ಅಂಧಶ್ರದ್ಧೆಗಳನ್ನು ನಿವಾರಣೆ ಮಾಡೋದಕ್ಕಾಗಿ, ಸಮಾಜದಲ್ಲಿ ಇರುವಂಥ ಅಸಮಾನತೆಯನ್ನು ದೂರ ಮಾಡೋದಕ್ಕಾಗಿ ಜನರಿಗೆ ತಿಳಿಯುವಂಥ ಜನರ ಮಾತೃಭಾಷೆಯಲ್ಲಿ ಅವರು ವಚನಗಳನ್ನು ರಚನೆ ಮಾಡಿದರು. ಆ ಕಾಲದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಧಾರ್ಮಿಕ ತತ್ವಗಳನ್ನು ಹೇಳ್ತಾ ಇದ್ರು. ಜನಸಾಮಾನ್ಯರಿಗೆ ಸಂಸ್ಕೃತ ಭಾಷೆಯನ್ನು ಅಧ್ಯಯನ ಮಾಡುವಂಥ ಅವಕಾಶ ಇರಲಿಲ್ಲ. ಹಾಗಾಗಿ ದೇವರು ಧರ್ಮದ ಹೆಸರಿನಲ್ಲಿ ನಡೆಯುವಂಥ ಶೋಷಣೆಯನ್ನು ತಪ್ಪಿಸೋದಕ್ಕಾಗಿ ಬಸವಾದಿ ಶಿವಶರಣರು ಕನ್ನಡದಲ್ಲಿ ನಾವಾಡುವ ನುಡಿಯಲ್ಲಿಯೇ ವಚನಗಳನ್ನು ರಚನೆ ಮಾಡಿದರು. ಅದನ್ನೊಂದು ಮಾಧ್ಯಮವಾಗಿ ಬಳಸಿಕೊಂಡ್ರು. ಜನರಿಗೆ ನಿಜವಾದ ತತ್ವಗಳನ್ನು, ಸಂದೇಶಗಳನ್ನು, ಮೌಲ್ಯಗಳನ್ನು ತಿಳಿಸಿಕೊಡೋದಕ್ಕಾಗಿ ವಚನಗಳನ್ನು ಮಾಧ್ಯಮವನ್ನಾಗಿ ಬಳಸಿದರು. ಅಂಥ ವಚನಗಳಲ್ಲಿ ಕಾವ್ಯಾತ್ಮಕ ಅಂಶಗಳಿರುವುದರಿಂದ ಪ್ರಾಸ, ಲಯ, ಛಂದ, ಅಲಂಕಾರ ಇಂಥ ಎಲ್ಲ ಕಾವ್ಯದ ಗುಣಗಳು ಕೂಡ ವಚನಗಳಲ್ಲಿ ಇರುವುದರಿಂದ ಇವತ್ತು ನಾವು ವಚನ ಸಾಹಿತ್ಯ ಅಂತ ಅದನ್ನು ಕರಿತೇವೆ ಹೊರತು ಶರಣರು ವಚನಗಳನ್ನು ರಚನೆ ಮಾಡಿ ದೊಡ್ಡ ಸಾಹಿತಿಗಳು ಅನಿಸ್ಕೊಳ್ಬೇಕು ಅನ್ನುವಂಥ ಗುರಿಯನ್ನು ಹೊಂದಿರಲಿಲ್ಲ ಅವರು. ಜನಸಾಮಾನ್ಯರಿಗೆ ತತ್ವಗಳನ್ನು ತಿಳಿಸಿಕೊಡುವಂಥ ಉದ್ದೇಶ ಅವ್ರದ್ದಾಗಿತ್ತೇ ಹೊರತು ಸಾಹಿತಿಗಳು ಅನಿಸ್ಕೊಳ್ಬೇಕು ಅನ್ನುವಂಥ ಉದ್ದೇಶ ಇರಲಿಲ್ಲ. ಆದರೆ ಅದರಲ್ಲಿ ಸಾಹಿತ್ಯಿಕ ಅಂಶಗಳಿರುವುದರಿಂದ ನಾವಿವತ್ತು ವಚನ ಸಾಹಿತ್ಯವನ್ನು ನಾವು ಅದನ್ನು ಕರಿತೀವಿ. ಬಹುಶಃ ಕನ್ನಡ ಸಾಹಿತ್ಯದ ಮೇರು ಸಾಹಿತ್ಯ ಅಂದರೆ ವಚನ ಸಾಹಿತ್ಯ. ಕನ್ನಡ ಭಾಷೆಗೆ ಜಾಗತಿಕ ಮಟ್ಟದಲ್ಲಿ ಏನಾದರೂ ಘನತೆ, ಗೌರವ ಬಂದಿದ್ದರೆ ಅದು ವಚನ ಸಾಹಿತ್ಯದಿಂದ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಇದು ವಚನ ಸಾಹಿತ್ಯದ ಮಹತ್ವ.
ಧನ್ಯವಾದ.
ಶರಣು ಶರಣಾರ್ಥಿ.